ನಮಸ್ಕಾರ, 30 ಜಿಲ್ಲೆ 30 ಸುದ್ದಿಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಈಗ ಒಂದೊಂದೇ ಜಿಲ್ಲೆಯ ಸುದ್ದಿಗಳನ್ನು ನೋಡ್ತಾ ಹೋಗೋಣ. ಲಾರಿ ಮತ್ತು ಬೈಕ್ ನಡುವೆ ಭೀಕರ ಅಪಘಾತ ಸಂಭವಿಸಿ ಬೈಕ್ನಲ್ಲಿದ್ದ ಇಬ್ಬರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಈ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ಬೈಪಾಸ್ನಲ್ಲಿ ನಡೆದಿದೆ. ಬೆಂಗಳೂರಿನ ಶ್ರೀರಾಂಪುರದ ಪ್ರಜ್ವಲ್ ಹಾಗೂ ಕುರುಬರಹಳ್ಳಿ ನಿವಾಸಿ ಸಹನಾ ಮೃತಪಟ್ಟವರು. ಮೃತರು ಇಬ್ಬರು ಕೂಡ ಡ್ಯಾನ್ಸರ್ಸ್ ಆಗಿದ್ರು. ಕುಣಿಗಲ್ನಿಂದ ಡ್ಯಾನ್ಸ್ ಇವೆಂಟ್ನ ಹಣ ತಗೊಂಡು ವಾಪಸ್ ಬೆಂಗಳೂರಿಗೆ ಬರ್ತಾ ಇದ್ದಾಗ ಅಪಘಾತ ನಡೆದಿದೆ. ಪೊಲೀಸರು ಲಾರಿ ಸಮೇತ ಚಾಲಕನನ್ನ ವಶಕ್ಕೆ ಪಡೆದಿದ್ದಾರೆ. ಮಗನ ಮೃತದೇಹ ಕಂಡು ಪ್ರಜ್ವಲ್ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿತ್ತು. ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಪ್ರಜ್ವಲ್, ಪ್ರಜ್ವಲ್ ನನ್ನ ಬಿಟ್ಟಾಯ್ತಾ ಇದೆಯಾ?
ದಕ್ಷಿಣ ಕನ್ನಡ ಜಿಲ್ಲೆಯ ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ನಿರಂತರ ಮಳೆ ಸುರಿತಾ ಇದೆ. ಧಾರಾಕಾರ ಮಳೆಯಿಂದ ಬೆಳ್ತಂಗಡಿ ತಾಲೂಕಿನ ನೇತ್ರಾವತಿ ನದಿ ದುಮ್ಮಿಕ್ಕಿ ಹರಿತಾ ಇದೆ. ಇದರಿಂದ ಧರ್ಮಸ್ಥಳ ಸ್ನಾನಘಟ್ಟದಲ್ಲಿ ನೀರಿನ ಹರಿವು ಹೆಚ್ಚಳವಾಗಿದೆ. ಆದ್ದರಿಂದ ತಾಲೂಕು ಆಡಳಿತ ಮತ್ತು ದೇವಸ್ಥಾನ ಸಮಿತಿ ಧರ್ಮಸ್ಥಳಕ್ಕೆ ಬರುವ ಯಾತ್ರಾರ್ಥಿಗಳಿಗೆ ನದಿಗೆ ಇಳಿಯದಂತೆ ಸೂಚನೆ ನೀಡಿದೆ.
ಅಲ್ಲ ಮಾರ್ರೆ, ಮೊಬೈಲ್ ಜಾಗ್ರತೆ ಪ್ಲೀಸ್.
ಶಿವಮೊಗ್ಗ ಜಿಲ್ಲೆಯ ಹೊಸನಗರದಲ್ಲಿ ಭಾರೀ ಮಳೆ ಹಿನ್ನೆಲೆ ಮುನ್ನೆಚ್ಚರಿಕಾ ಕ್ರಮವಾಗಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಹೊಸನಗರ ತಾಲೂಕಿನಾದ್ಯಂತ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಿ ತಹಸೀಲ್ದಾರ್ ರಶ್ಮಿ ಹಾಲೇಶ್ ಆದೇಶ ನೀಡಿದ್ದಾರೆ. ಹೊಸನಗರ ತಾಲೂಕಿನಲ್ಲಿ ನಿನ್ನೆಯಿಂದ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಹೊಸನಗರ, ಮಾಸ್ತಿಕಟ್ಟೆ, ಹುಲಿಕಲ್ ನಗರ, ಯಡೂರು ಸೇರಿದಂತೆ ವಿವಿಧೆಡೆ ವರುಣ ಅಬ್ಬರಿಸಿದ್ದಾನೆ.
ಬೈಕ್ ಸಹಿತ ನೀರಿನಲ್ಲಿ ಕೊಚ್ಚಿ ಹೋಗಿದ್ದ ಯುವಕರಿಬ್ಬರು ಸಿನಿಮೀಯ ರೀತಿಯಲ್ಲಿ ಬಚಾವಾಗಿದ್ದಾರೆ. ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಸವಾಣಾಲು ಗ್ರಾಮದಲ್ಲಿ ನಡೆದಿದೆ. ಹಿತ್ತಿಲಪೇಲ ಕೊಡುಜಾಲು ಸಮೀಪದ ನದಿ ನೀರಿನಲ್ಲಿ ಇಬ್ಬರು ಕೊಚ್ಚಿ ಹೋಗಿದ್ದಾರೆ. ಸತೀಶ್ ಮತ್ತು ಸಹ ಸವಾರ ಸುಳ್ಳೋಡಿ ನಿವಾಸಿ ಸಂಜೀವ್ ಪೂಜಾರಿ ಬೈಕ್ನಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ರು. ನದಿ ದಾಟುವ ವೇಳೆ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಆದರೆ ಬೈಕ್ ನದಿ ಬದಿಯ ಬಂಡೆಯಲ್ಲಿ ಸಿಲುಕಿ ಇಬ್ಬರು ಸಾವಿನ ದವಡೆಯಿಂದ ಪಾರಾಗಿದ್ದಾರೆ. ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಮುದುಗೋಟ್ ಗ್ರಾಮದ ಬಳಿ ರಾತ್ರಿ ಹೊತ್ತು ಹೊಲದಲ್ಲಿ ಮೊಸಳೆ ಪ್ರತ್ಯಕ್ಷವಾಗಿರುವ ಘಟನೆ ನಡೆದಿದೆ. ಜಮೀನಿಗೆ ಬಂದ ಮೊಸಳೆ ಕಂಡು ರೈತರು ಆತಂಕಗೊಂಡಿದ್ದು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಮಾಹಿತಿ ಆಧರಿಸಿ ಸ್ಥಳಕ್ಕೆ ಭೇಟಿ ನೀಡಿದ ಅರಣ್ಯ ಅಧಿಕಾರಿಗಳು ಮೊಸಳೆಯನ್ನ ಸೆರೆ ಹಿಡಿದು ಕೃಷ್ಣಾ ನದಿಗೆ ಬಿಟ್ಟಿದ್ದಾರೆ.
ಸರಿ ಬಿಟ್ರ ಸಿಗಲ್ರಿ, ಈಗ ಇಡ್ಬೇಕ್ರಿ ಹೆಂಗನ್ ಮಾಡಿ.
ಅಲ್ಲ, ನಾವೇನ್ ಹೇಳ್ತೀವಿ, ನೀವೆಲ್ಲ ಕೋಪರೇಷನ್ ಮಾಡಿದ್ರೆ ಏನಾರ ಎಲ್ಲಾರು ಕೂಡಿ ಮಾಡ್ಬೋದ್ರಿ.
ಇಲ್ಲ ಬಂದಿವಲ್ರಿ ಸರ್, ನಾವಂತ್ರ ನೀವು ಏನಂತ ಅದು ಮಾಡಮ್ರಿ ಈಗ.
ಈ ಕಡೆದೊಂದು ಹಾಕ್ಬಿಡಿ, ಈ ಕಡೆದೊಂದು ಹಾಕ. ಇಲ್ಲಿ ಹೊರಗೆ ಬರ್ತದ.
ಚೆನ್ನಾಗ್ ಮಾಡ, ಚೆನ್ನಾಗ್ ಮಾಡ.
ಮುಳ್ಳು ಜಗ್ಗಿ ಹೋದ್ರಿ. ಮಾ ಬಾ ಬಾ ಅಬ್ಬಸಣ್ಣ ಕುತ್ತಿಗೊಂದ್ರಿ ಈಗ.
ಸರಿ ಬಿಟ್ರ ಸಿಗಲ್ರಿ, ಈಗ ಇಡ್ಬೇಕ್ರಿ ಹೆಂಗನ್ ಮಾಡಿ.
ಅಲ್ಲ, ನಾವೇನ್ ಹೇಳ್ತೀವಿ, ನೀವೆಲ್ಲ.
ಹಾಸನ ಜಿಲ್ಲೆಯಲ್ಲಿ ವರುಣನ ಆರ್ಭಟ ಮುಂದುವರೆದಿದೆ. ನಿನ್ನೆ ಹಾಗೂ ಇಂದು ಭಾರೀ ಮಳೆಯಾದ ಹಿನ್ನೆಲೆ ಕೆಲ ಕಡೆ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಹೇಮಾವತಿ ಜಲಾಶಯದ ಒಳಹರಿವಿನ ಪ್ರಮಾಣ ಏರಿಕೆಯಾಗಿದೆ. ಇತ್ತ ಸಕಲೇಶಪುರದ ಈಶ್ವರಹಳ್ಳಿ ಭಾಗದಲ್ಲಿ ರಸ್ತೆಯ ಮೇಲೆ ಮರ ಬಿದ್ದು ವಿದ್ಯುತ್ ಕಂಬ ತುಂಡಾಗಿದೆ. ಪರಿಣಾಮ ಸಕಲೇಶಪುರ ತಾಲೂಕಿನ ಕಾಗಿನಹರೆ, ಬಿಸಿಲೆ, ಅತ್ತಿಹಳ್ಳಿ ಭಾಗದಲ್ಲಿ ವಿದ್ಯುತ್ ಕಡಿತಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ವಾಹನಗಳು ನಿಧಾನಗತಿಯಲ್ಲಿ ಚಲಾಯಿಸುವಂತೆ ಸೂಚಿಸಲಾಗಿದೆ. ಕೊಡಗು ಜಿಲ್ಲೆಯಲ್ಲಿ ವರುಣ ಅಬ್ಬರಿಸುತ್ತಿದ್ದು ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಮುಂದುವರೆದಿದೆ. ಕಾವೇರಿ ನದಿಯ ಉಗಮ ಸ್ಥಾನವಾದ ತಲಕಾವೇರಿ, ಭಾಗಮಂಡಲ, ಬ್ರಹ್ಮಗಿರಿ ತಪ್ಪಲಿನಲ್ಲಿ ಮಳೆ ಹೆಚ್ಚಾಗಿದೆ. ಈ ಹಿನ್ನೆಲೆ ಕಾವೇರಿ ನದಿ, ಲಕ್ಷ್ಮಣ ತೀರ್ಥ ನದಿಗಳು ಉಕ್ಕಿ ಹರಿತಾ ಇವೆ. ನದಿಗಳ ನೀರಿನ ಮಟ್ಟ ಹೆಚ್ಚಾಗಿದ್ದು ಹಾರಂಗಿ ಜಲಾಶಯಕ್ಕೆ ಒಳಹರಿವು ಕೂಡ ಹೆಚ್ಚಳವಾಗಿದೆ. ಜಲಾಶಯದಿಂದ 4000 ಕ್ಯೂಸೆಕ್ಸ್ ನೀರು ಹೊರಬಿಡಲಾಗಿದ್ದು 3250 ಕ್ಯೂಸೆಕ್ಸ್ ಒಳಹರಿವು ಇದೆ. ಇತ್ತ ಕೆಆರ್ಎಸ್ ಅಣೆಕಟ್ಟಿನ ನೀರಿನ ಮಟ್ಟ ಕೂಡ ಏರಿಕೆ ಕಾಣುತ್ತಿದೆ.
ചോറുണ്ടാവും.
ಭಾರೀ ಮಳೆಗೆ ಗೋಡೆ ಕುಸಿದು ವೃದ್ಧೆ ಮೃತಪಟ್ಟ ಘಟನೆ ಶಿವಮೊಗ್ಗದ ಆಡುಗೋಡಿ ಗ್ರಾಮದಲ್ಲಿ ತಡರಾತ್ರಿ ನಡೆದಿದೆ. ಅವಘಡದಲ್ಲಿ ನಾಲ್ವರಿಗೆ ಗಂಭೀರ ಗಾಯವಾಗಿದ್ದು ಈ ಪೈಕಿ ಒಬ್ಬರ ಸ್ಥಿತಿ ಚಿಂತಾಜನಕವಾಗಿದೆ. ಗಾಯಾಳುಗಳಿಗೆ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ವೃದ್ಧೆಯ ಮೃತದೇಹವನ್ನ ಮೆಗ್ಗಾನ್ ಶವಾಗಾರಕ್ಕೆ ಶಿಫ್ಟ್ ಮಾಡಲಾಗಿದೆ. ಮಂಗಳೂರಿನಲ್ಲಿ ಮಳೆ ಆರ್ಭಟ ಮುಂದುವರೆದಿದ್ದು ಹಲವು ಅವಾಂತರಗಳನ್ನು ಸೃಷ್ಟಿ ಮಾಡಿದೆ. ನಗರದ ಕದ್ರಿ ಕೈ ಬಟ್ಟಲ್ ಎಂಬಲ್ಲಿ ಮನೆಯ ಒಂದು ಭಾಗ ಕುಸಿದು ಬಿದ್ದಿದೆ. ಉಷಾ ಅಶೋಕ್ ಎಂಬುವವರಿಗೆ ಸೇರಿದ ಮನೆ ಇದಾಗಿದ್ದು ಅಡುಗೆ ಕೋಣೆಯಲ್ಲಿ ಗೋಡೆ ಕುಸಿತವಾಗಿದೆ. ಮನೆಯ ಹಲವು ಸಾಮಗ್ರಿಗೆ ಹಾನಿಯಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಚಿಕ್ಕಮಗಳೂರಲ್ಲಿ ಗಾಳಿ ಸಹಿತ ಮಳೆ ಮುಂದುವರೆದು ಹಲವು ಅವಾಂತರ ಸೃಷ್ಟಿಸಿದೆ. ಮೂಡಿಗೆರೆ ಬೇಲೂರು ಮಾರ್ಗದ ನಂದೀಪುರ ಗ್ರಾಮದ ಬಳಿ ಬೃಹತ್ ಮರ ರಸ್ತೆಗೆ ಬಿದ್ದು ಸಂಚಾರ ಅಸ್ತವ್ಯಸ್ತವಾಗಿತ್ತು. ಮರ ತೆರವುಗೊಳಿಸಲು ಪೊಲೀಸರು ಹಾಗೂ ಸ್ಥಳೀಯರ ಹರಸಾಹಸ ಪಟ್ಟರು. ಇದರಿಂದ ಕೆಲ ಹೊತ್ತು ಟ್ರಾಫಿಕ್ ಸಮಸ್ಯೆ ಉಂಟಾಗಿತ್ತು. ಮತ್ತೊಂದೆಡೆ ಮುಳ್ಳಯ್ಯನಗಿರಿ ದತ್ತಪೀಠಕ್ಕೆ ತೆರಳುವ ರಸ್ತೆಯಲ್ಲಿ ಹೆಮ್ಮರವೊಂದು ರಸ್ತೆಗೆ ಬಿದ್ದಿತ್ತು. ಬೃಹತ್ ಮರ ರಸ್ತೆಗೆ ಬಿದ್ದ ಪರಿಣಾಮ ವಾಹನ ಸಂಚಾರ ಸ್ಥಗಿತಗೊಂಡಿತ್ತು. ಕೊಪ್ಪ ತಾಲೂಕಿನ ಮೇಗೂರು ಬಳಿಯ ದೊಡ್ಡ ಮರ ಬುಡ ಸಮೇತ ಧರಾಶಾಯಿಯಾಗಿತ್ತು. ಅದೃಷ್ಟವಶಾತ್ ಯಾವುದೇ ಅನಾಹುತ ಸಂಭವಿಸಿಲ್ಲ.
ಶಿಥಿಲಗೊಂಡ ವಿದ್ಯುತ್ ಕಂಬ ಬಿದ್ದ ಪರಿಣಾಮ ಇಬ್ಬರು ಮಹಿಳೆಯರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಘಟನೆ ಯಾದಗಿರಿ ನಗರದ ವೀರಶೈವ ಕಲ್ಯಾಣ ಮಂಟಪದ ಹಿಂಭಾಗದಲ್ಲಿ ನಡೆದಿದೆ. ಮನೆ ಎದುರು ಕೆಲಸ ಮಾಡ್ತಿದ್ದ ಇಬ್ಬರು ಮಹಿಳೆಯರ ಮೇಲೆ ಕಂಬ ಬಿದ್ದಿದೆ. 44 ವರ್ಷದ ಶ್ರೇಖಮ್ಮ ಎಂಬುವವರ ಸೊಂಟ ಮುರಿದಿದ್ದು, ಇನ್ನೋರ್ವ ವೃದ್ಧೆ ಕಾಳಮ್ಮ ಸ್ಥಿತಿ ಗಂಭೀರವಾಗಿದೆ. ಗಾಯಾಳುಗಳನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಕಲಬುರಗಿಯ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಜೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಘಟನೆ ನಡೆದಿದೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ವಿವಿಧೆಡೆ ಮಳೆಯ ಅಬ್ಬರ ಮುಂದುವರೆದಿದೆ. ಭಟ್ಕಳ, ಹೊನ್ನಾವರ, ಜೊಯ್ಡಾ, ಮುಂಡಗೋಡದಲ್ಲಿ ಗಾಳಿ ಮಳೆ ಜನರನ್ನ ನಲುಗಿಸಿದೆ. ರಸ್ತೆಗಳು ಕೆರೆಯಂತಾಗಿ ಜನ ಪರದಾಡುವಂತಾಗಿದೆ. ಕೆಲವೆಡೆ ಮನೆಗಳಿಗೆ ಚರಂಡಿ ನೀರು ನುಗ್ಗಿ ಜನ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಭಟ್ಕಳ ತಾಲೂಕಿನ ಅಗ್ಗ ಗ್ರಾಮದ ಸೇತುವೆ ನೀರು ತುಂಬಿ ಹರಿತಾ ಇದ್ದು ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ಉತ್ತರ ಕನ್ನಡದ ದಾಂಡೇಲಿಯಲ್ಲಿ ನಿರಂತರ ಮಳೆಯಿಂದ ಚರಂಡಿ ಬ್ಲಾಕ್ ಆಗಿ ಜನರಿಗೆ ಹಿಂಸೆಯಾಗಿದೆ. ಜಯನ್ ರೋಡಲ್ಲಿರುವ ಅಂಡರ್ ಗ್ರೌಂಡ್ನಲ್ಲಿರುವ ಮನೆಯೊಂದಕ್ಕೆ ಚರಂಡಿ ನೀರು ನುಗ್ಗಿದೆ. ಸುಮಾರು 1 ಅಡಿಯಷ್ಟು ನೀರು ಮನೆಯಲ್ಲಿ ನಿಂತಿದ್ದು ಮನೆ ಮಂದಿ ನರಕಯಾತನೆ ಅನುಭವಿಸಿದ್ದಾರೆ. ಪ್ರತಿ ವರ್ಷ ಮಳೆ ಬಂದರೆ ಚರಂಡಿ ನೀರು ಮನೆಗೆ ನುಗ್ಗಿ ಅನಾಹುತಗಳು ಸೃಷ್ಟಿಸುತ್ತವೆ ಅಂತ ಮನೆ ಮಾಲೀಕ ವೆಂಕಟೇಶ್ ಅಳಲು ತೋಡಿಕೊಂಡಿದ್ದಾರೆ. ಅಲ್ಲದೆ ಹಲವಾರು ಬಾರಿ ನಗರಸಭೆಗೆ ದೂರು ನೀಡಿದ್ರೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಇಡೀ ರಾತ್ರಿ ನಾವು ಮಲಗದೆ ನೀರು ಹೊರಹಾಕಲು ಪರದಾಡುತ್ತಿದ್ದೇವೆ ಅಂತ ಬೇಸರ ಹೊರಹಾಕಿದ್ರು. ಮಲೆನಾಡು ಶಿವಮೊಗ್ಗದಲ್ಲಿ ವರುಣಾರ್ಭಟ ಮುಂದುವರೆದಿದೆ. ಸಾಗರ ತಾಲೂಕಿನ ಸಾಗರ ಹಾಗೂ ಶರಾವತಿ ಕಣಿವೆ ಭಾಗದಲ್ಲಿ ಧಾರಾಕಾರ ಮಳೆಯಾಗಿದೆ. ಈ ಹಿನ್ನೆಲೆ ವಿಶ್ವವಿಖ್ಯಾತ ಜೋಗ ಜಲಪಾತ ಜೀವಕಳೆ ಪಡೆದುಕೊಂಡಿದೆ. ದುಮ್ಮಿಕ್ಕೆ ಹರಿಯುವ ಜಲಧಾರೆ ಪ್ರವಾಸಿಗರನ್ನ ಆಕರ್ಷಿಸುತ್ತಿದೆ. ರಾಜ, ರಾಣಿ, ರೋರರ್, ರಾಕೆಟ್ ಆರ್ಭಟ ನೋಡಲು ತಂಡೋಪತಂಡವಾಗಿ ಪ್ರವಾಸಿಗರು ಬರ್ತಿದ್ದಾರೆ.
पानी कम।
ಶಿವಮೊಗ್ಗದ ತೀರ್ಥಹಳ್ಳಿ ಹಾಗೂ ಚಿಕ್ಕಮಗಳೂರಿನ ಶೃಂಗೇರಿ ಭಾಗದಲ್ಲಿ ಭಾರೀ ಮಳೆಯಾಗ್ತಾ ಇದೆ. ಈ ಹಿನ್ನೆಲೆ ಶಿವಮೊಗ್ಗದ ಗಾಜನೂರು ಬಳಿ ಇರುವ ತುಂಗಾ ಜಲಾಶಯಕ್ಕೆ 31,000 ಕ್ಯೂಸೆಕ್ಸ್ ನೀರು ಒಳಹರಿವು ಹೆಚ್ಚಾಗಿದೆ. ಪರಿಣಾಮ ಜಲಾಶಯದ 21 ಕ್ರಸ್ಟ್ ಗೇಟ್ ಮುಖೇನ 27,000 ಕ್ಯೂಸೆಕ್ಸ್ ನೀರು ನದಿ ಮುಖೇನ ಬಿಡುಗಡೆ ಮಾಡಲಾಗಿದೆ. ಇದರಿಂದ ಶಿವಮೊಗ್ಗ ನಗರದ ಕೋರ್ಫಲಯ್ಯ ಛತ್ರದ ಬಳಿ ಇರುವ ಮಂಟಪ ಮುಕ್ಕಾಲು ಭಾಗ ಮುಳುಗಿದೆ. 3.24 TMC ನೀರಿನ ಸಾಮರ್ಥ್ಯ ಹೊಂದಿರುವ ತುಂಗಾ ಜಲಾಶಯ ಕಳೆದ ತಿಂಗಳೇ ಭರ್ತಿಯಾಗಿದೆ.
ಹಿಂಗೈತ್ ಗಾಡಿ ಅದು 1.5 ಕೋಟಿದು ರೇಂಜ್ ರೋವರ್.
ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಮಳೆಯ ಆರ್ಭಟ ಮುಂದುವರೆದಿದೆ. ಮೂಡಿಗೆರೆ ತಾಲೂಕಿನ ಸುಂಕಸಾಲೆಯಲ್ಲಿ ಗುಡ್ಡ ಕುಸಿತದಿಂದ 4 ಕುಟುಂಬಗಳಿಗೆ ಮನೆ ಕಳೆದುಕೊಳ್ಳುವ ಭೀತಿ ಶುರುವಾಗಿದೆ. ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಪಾಯದಲ್ಲಿ ಕುಟುಂಬಗಳನ್ನು ಗಂಜಿ ಕೇಂದ್ರಕ್ಕೆ ತೆರಳುವಂತೆ ಸೂಚನೆ ನೀಡಿದ್ದಾರೆ. ಆದರೆ ನಮಗೆ ಶಾಶ್ವತ ಪರಿಹಾರ ಸಿಗುವವರೆಗೂ ಜಾಗ ಬಿಟ್ಟು ಕದಲೋದಿಲ್ಲ ಅಂತ ಮನೆಯ ಮಾಲೀಕರು ಪಟ್ಟು ಹಿಡಿದಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಚಿಕ್ಕ ವಿರಾಮದ ನಂತರ.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. 3 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. karnataka ದ ನಂಬರ್ 1 ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ.
ನಮ್ಮಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆದ್ರೆ ಕೆಲಸ ಗ್ಯಾರಂಟಿ. ಸಂಪರ್ಕಿಸಿ 9035033466, 9900005937. ವಿಳಾಸ: Guarantee News Media School, number 218, third floor, JP Royal Complex, 13th Cross, Sampige Road, Malleshwaram, Bengaluru 500003. ಪ್ರಿಯ ವೀಕ್ಷಕರೇ, ನಿಮ್ಮ Guarantee News ಈಗ ಎಲ್ಲ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play 1665, Hathway network 225, U Digital network 160, Metro Cast network 30828, GTPL network 16, V4 digital network 623, Abhishek network 817, TCCL network 38, Malnadu network 45, RTPL network 36, Victory network 164, JBM network 54, Channel Net 9 128, Basava cable network 54, City Channel network 54, RST digital 101, Vinayak cable 54, Mubarak digital 54, SB cable 54, Bhosale network 52, Surya digital 54, Gayatri network.
ಮೀನಿನ ತಳಿ ಪತ್ತೆಯಾಗಿದೆ. ಬಂಗಾರದ ಬಣ್ಣದ ಮೀನು ಕಂಡು ಮೀನುಗಾರರು ಅಚ್ಚರಿಗೊಂಡಿದ್ದಾರೆ. ರಾಮಚಂದ್ರ ನಾಯಕ ಕೆರೆಯಲ್ಲಿ ಬೀಸಿದ್ದ ಬಲೆಗೆ ಸಿಕ್ಕ ಅಪರೂಪದ ಮೀನಿನ ತಳಿ ಸಿಕ್ಕಿದೆ. 4 ಕೆಜಿ ತೂಕವಿದ್ದ ಈ ಅಪರೂಪದ ಗೌರಿ ಮೀನು 1,000ಕ್ಕೆ ಬಿಕರಿಯಾಗಿದೆ.
ಅಧ್ಯಕ್ಷರು, ದೇವಿರಮ್ಮನ ಕೆರೆಯಲ್ಲಿ ಬಲೆ ಬಿಟ್ಟಿದ್ದ ಉದ್ದೇಶದಿಂದ ಅಪರೂಪವಾದ ಗೋಲ್ಡ್ ಕಲರ್ ಗೌರಿ ಮೀನು ಅಂತ ಇವತ್ತು ನಮ್ಮ ಕಣ್ಣಿಗೆ ಬಿದ್ದಿದೆ. ಇದು ವಿಶೇಷವಾದ ಮೀನು ಅಂತಲೇ ಹೇಳಬಹುದು. ಆದರೆ ಹೊಸ ಮೀನಿದು, ಅದು ಗೌರಿ ಮೀನು ಅಂತಲೇ, ಬಟ್ ಬಣ್ಣ ಚೇಂಜ್ ಆಗಿದೆ ಅಷ್ಟೇ. ನೋಡೋಕ್ಕೆ ಸುಂದರವಾಗಿದೆ.
ತುಂಬಾ ಚೆನ್ನಾಗಿದೆ ಮೀನು, ತಿನ್ಲಿಕ್ಕೂ ತುಂಬಾ ಚೆನ್ನಾಗಿದೆ, ಮುಳ್ಳಿಲ್ಲ.
ಒಳ್ಳೆ ಗೌರಿ ಮೀನು ಅಂತ. ನಮ್ಮ ಹೆಸರು ರಾಮಚಂದ್ರ ನಾಯಕ್ ಅಂತೇಳಿ, ನಾವು ಮೀನುಗಾರ ಸಂಘದ ಅಧ್ಯಕ್ಷರು.
ಗೌರಿ ಮೀನಂತ.
ಅಪರೂಪವಾದ ಗೋಲ್ಡ್ ಕಲರ್ ಗೌರಿ ಮೀನು ಅಂತ ಇವತ್ತು ನಮ್ಮ ಕಣ್ಣಿಗೆ ಬಿದ್ದಿದೆ. ಇದು ವಿಶೇಷವಾದ ಮೀನು ಅಂತಲೇ ಹೇಳಬಹುದು. ಆದರೆ ಹೊಸ ಮೀನಿದು, ಅದು ಗೌರಿ ಮೀನು ಅಂತಾನೆ, ಬಟ್ ಬಣ್ಣ ಚೇಂಜ್ ಆಗಿದೆ ಅಷ್ಟೇ. ನೋಡೋಕ್ಕೆ ಸುಂದರವಾಗಿದೆ.
ಇಸ್ರೇಲ್ ಹಾಗೂ ಇರಾನ್ ನಡುವೆ ನಡೀತಾ ಇರುವಂತಹ ಯುದ್ಧದಲ್ಲಿ ಹಾಸನ ಜಿಲ್ಲೆಯ 6 ಹಳ್ಳಿಗಳ ಮಹಿಳೆಯರು ಹಾಗೂ ಯುವಕರು ಸಿಲುಕಿದ್ದಾರೆ. ಆಲೂರು ತಾಲೂಕಿನ ಮಗ್ಗೆ ಪಂಚಾಯಿತಿ ವ್ಯಾಪ್ತಿಯ ನವಿಲಹಳ್ಳಿ, ಮಠದ ಕೊಪ್ಪಲು, ದಿಣ್ಣೆ ಕೊಪ್ಪಲು, ಹಾರೋಹಳ್ಳಿಯ ಜನರು ಸಂಕಷ್ಟದಲ್ಲಿದ್ದಾರೆ. ಇಸ್ರೇಲ್ನ ಕೆಲ ಭಾಗಗಳಲ್ಲಿ ಸುಮಾರು 35ಕ್ಕೂ ಹೆಚ್ಚು ಜನ ಕೆಲಸ ಮಾಡ್ತಿದ್ರು. ಈಗ ಇಸ್ರೇಲ್ ಇರಾನ್ ನಡುವೆ ವಾರ್ ಶುರುವಾಗಿದ್ದು ಭಯದಲ್ಲಿ ಬದುಕ್ತಿದ್ದಾರೆ. ಕುಟುಂಬದವರ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಕೆಲ ಮಹಿಳೆಯರು ಹೋಮ್ ನರ್ಸ್ ಆಗಿ ಕೆಲಸ ಮಾಡಿದ್ರೆ ಇನ್ನು ಕೆಲ ಯುವಕರು ಕೇರ್ ಟೇಕರ್ ಆಗಿದ್ದಾರೆ. ಉತ್ತರ ಕನ್ನಡದ ಹುಳಿಯಾಳ ನಗರ ಠಾಣೆಯ ಪೊಲೀಸರು ಬೆಳ್ಳಂಬೆಳಗ್ಗೆ ಬೈಕ್ ಸವಾರರಿಗೆ ಬಿಸಿ ಮುಟ್ಟಿಸಿದ್ದಾರೆ. ನಗರದ ಅನೇಕ ಕಡೆ ಬೈಕ್ ತಪಾಸಣೆ ಕಾರ್ಯಾಚರಣೆ ನಡೆಸಿದ್ದಾರೆ. ಸ್ಪೆಷಲ್ ಡ್ರೈವ್ ಮೋಟಾರ್ ಆಕ್ಟ್ ಸಂಬಂಧಪಟ್ಟಂತೆ ಕಾರ್ಯಾಚರಣೆ ನಡೆಸಿದ್ದಾರೆ. ಈ ವೇಳೆ ಬೈಕ್ಗಳಲ್ಲಿನ ಡಿಫೆಕ್ಟಿವ್ ಹಾಗೂ missing number plate, over speed, triple ರೈಡ್ನಂತಹ traffic rules break ಮಾಡಿದವರಿಗೆ ಪಾಠ ಕಲಿಸಿದ್ದಾರೆ. ಸುಮಾರು 48 ವಾಹನಗಳನ್ನು ತಪಾಸಣೆ ಮಾಡಿ 24,000 ರೂಪಾಯಿ ದಂಡ ವಿಧಿಸಲಾಗಿದೆ. ಮೈಸೂರಿನ ನಾಗರಹೊಳೆ ಅಭಯಾರಣ್ಯದ ದಮ್ಮನಕಟ್ಟೆ ಸಫಾರಿ ವಲಯದಲ್ಲಿ ಹುಲಿರಾಯ ತನ್ನ 4 ಮರಿಗಳ ಜೊತೆಗೆ ದರ್ಶನ ನೀಡಿದ್ದಾನೆ. ಮರಿಗಳ ಜೊತೆಗೆ ತಾಯಿ ಹುಲಿ ಸಫಾರಿ ರಸ್ತೆ ಕ್ರಾಸ್ ಮಾಡಿದೆ. ಏಕಕಾಲದಲ್ಲಿ 5 ಹುಲಿಗಳ ಕಂಡು ಪ್ರವಾಸಿಗರು ರೋಮಾಂಚನಗೊಂಡಿದ್ದಾರೆ. ತಮ್ಮ ಮೊಬೈಲ್ಗಳಲ್ಲಿ ದೃಶ್ಯಗಳನ್ನು ಸೆರೆ ಹಿಡಿದಿದ್ದಾರೆ. ಕಾರ್ಮಿಕರ ಅಚಾತುರ್ಯದಿಂದ 2 ಎಕರೆ ಕಾಫಿ ತೋಟ ಸಂಪೂರ್ಣ ನಾಶವಾಗಿರುವಂತಹ ಘಟನೆ ಹಾಸನದ ಸಕಲೇಶಪುರ ತಾಲೂಕಿನ ಯಸಳೂರು ಹೋಬಳಿ ಯಡಿಕೆರೆ ಗ್ರಾಮದಲ್ಲಿ ನಡೆದಿದೆ. ಕಾರ್ಮಿಕರು ಔಷಧಿ ಬದಲು ಕಳೆನಾಶಕ ಸಿಂಪಡಣೆ ಮಾಡಿದ್ದು 6 ಲಕ್ಷ ಮೌಲ್ಯದ 2 ಎಕರೆಗೂ ಹೆಚ್ಚು ಕಾಫಿ ಬೆಳೆ ನಾಶ ಆಗಿದೆ. ವೈಕೆ ಸುಬ್ಬೇಗೌಡರಿಗೆ ಸೇರಿದ ಕಾಫಿ ತೋಟ ಇದಾಗಿದ್ದು ಕಾರ್ಮಿಕರ ತಪ್ಪಿನಿಂದ ಕಂಗಾಲಾಗಿದ್ದಾರೆ.
ಮೆಣಸಿಗೆ ಔಷಧಿ ಬೇರೆ ಮಿಕ್ಸ್ ಮಾಡ್ಕೋಬೇಕು.
5 ಜನ
ಸುಮಾರು ಒಂದ್ 2 ಎಕರೆ ಹೋಯ್ತು. ರೋಬಸ್ಟ ಅಷ್ಟು ಫಸಲಿಲ್ಲ.
ಸರಿ, ಅವು ಇವು ಬಿಟ್ಟೆ ಹೋಯ್ತಲ್ಲ ಕರೆಕ್ಟ್.
ಅವರು ಬಸವರಾಜು ಅಂತಿದ್ದಾರೆ ಕಟ್ಟು ಬೋರ್ಡ್ ಅವ್ರು ಬೈದ್ರ.
ಅವ್ರು ಬಂತಿಲ್ಲ, ಶ್ವೇತಾ ಮೇಡಮ್ ಬಂದ್ರು. ಮತ್ತೆ ಇವರು ಎಂಥದ್ದು
ಶ್ವೇತಾ CLO ಬಂದಿರ್ಬೇಕು.
ಅದಂಗ ಮೆಣಸಿಗೆ ಹಿಡಿದ್ರೆ ಮೆಣಸು ಹೋಗ್ಬಿಡೋದು.
ಒಟ್ಟು 4 5 ಜನ ಬಂದಿದ್ರು.
ಮೆಣಸಿಗೆ ಒಂದು ಹಿಡಿದಿಲ್ಲ.
3 4 5 5 ಜನ ಬಂದಿದ್ರು.
ಮೆಣಸಿಗೆ ಔಷಧಿ ಬೇರೆ ಮಿಕ್ಸ್ ಮಾಡ್ಕೋಬೇಕು.
ಶ್ವೇತಾ ಮೇಡಮ್ ಅವರು ಅವರಿಗೂ ಫೋನ್ ಮಾಡಿದ್ರು.
ಇದಕ್ಕೆಲ್ಲ ತಾಗಿತ್ತಲ್ಲ, ಮೆಣಸಿಗೆ ಒಂದು ಚೂರು ತಾಗಿದ್ರೆ
ಇನ್ನು ಬಾಳೆಹೊನ್ನೂರಿಂದ ಒಬ್ರು
ಅದು ತಾಗಿತೆ ನೋಡಿ.
ಸಾಕು, ಕಾಫಿ ಆಗಿರಲ್ಲ.
ತಾಗಿತೆ ಬಡ್ಡಿಗೆ ಹೋದ್ರೆ ಹೋಗುತ್ತೆ.
ಅಲ್ಲ ಹಿಡ್ದಾರೆ, ಹೆಂಗ್ ಮಾಡಿದ್ರು ಗೊತ್ತಣ್ಣ?
ಬಡ್ಡಿಗೆ ತಾಗಿದ್ರೆ ಸಾಕು, ಹೋಯ್ತು.
ನಾನು ಹೇಳಿದ್ದು ಹಿಂಗೆ ಹಿಡ್ಕೊಂಡು ನೀವು ಯಾಕೆ ಹೇಳಿದ್ರು, ನಾನು ಹಿಂಗೆ ಬಿಡಿ ಅಂತ ಹೇಳೋದು.
ಇನ್ನೊಂದು ವಾರ.
ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ದಿನಗೂಲಿ ನೌಕರ ಅನುಮಾನಾಸ್ಪದ ರೀತಿಯಲ್ಲಿ ಮೃತಪಟ್ಟಿದ್ದಾರೆ. ಕಲ್ಲಹಳ್ಳಿ ಅರಣ್ಯ ವ್ಯಾಪ್ತಿಯ ನಾಗಪುರ ಹಾಡಿ ನಿವಾಸಿ ಗೋಪಾಲ್ ಮೃತನು. ಮೇ 22ರಂದು ಅರಣ್ಯದಲ್ಲಿ ಜೀಪು ಮುಗುಚಿ ಜೀಪ್ ಚಾಲಕ ಗೋಪಾಲ್ಗೆ ಗಂಭೀರವಾಗಿ ಗಾಯ ಆಗಿತ್ತು.
ಗಾಯಗೊಂಡವರ ಮನೆಯವರಿಗೆ ತಿಳಿಸದೆ ಅರಣ್ಯ ಇಲಾಖೆ ಸಿಬ್ಬಂದಿ ಆಸ್ಪತ್ರೆಗೆ ದಾಖಲಿಸಿ ಬಳಿಕ ಮನೆಗೆ ಬಿಟ್ಟು ಹೋಗಿದ್ದಾರೆ. ಚಿಕಿತ್ಸೆ ಫಲಕಾರಿಯಾಗದೆ ಜೀಪ್ ಚಾಲಕ ಗೋಪಾಲ್ ಮೃತಪಟ್ಟಿದ್ದಾರೆ. ಇನ್ನು ಪೊಲೀಸರಿಗೆ ಮಾಹಿತಿ ನೀಡದೆ ಮರಣೋತ್ತರ ಪರೀಕ್ಷೆ ನಡೆಸದೆ ಅರಣ್ಯ ಇಲಾಖೆಯವರೇ ಅಂತ್ಯಕ್ರಿಯೆ ಮಾಡಿ ಮುಗಿಸಿದ್ದಾರೆ. ಈ ಘಟನೆಗೆ ಹಲವಾರು ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಿದೆ. ಕುಟ್ಟ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಸರ್ಕಾರಿ ಯೋಜನೆ ಅನುಷ್ಠಾನ ಮಾಡದ ಪಂಚಾಯತ್ ಮುಖ್ಯಾಧಿಕಾರಿಗೆ ಬಾಗಲಕೋಟೆ ಜಿಲ್ಲಾಧಿಕಾರಿ ನೋಟಿಸ್ ಜಾರಿ ಮಾಡಿದ್ದಾರೆ. ಲೋಕಾಪುರ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಜ್ಯೋತಿ ಉಪ್ಪಾರ್ಗೆ ನೋಟಿಸ್ ನೀಡಿ ಲಿಖಿತ ಉತ್ತರಕ್ಕೆ 15 ದಿನಗಳ ಗಡುವು ನೀಡಿದ್ದಾರೆ. ಸಮರ್ಪಕ ಉತ್ತರ ನೀಡದೇ ಇದ್ದಲ್ಲಿ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿದ್ದಾರೆ.
ಯಾರು ಏನು ಮಾತಾಡ್ಬಾರ್ದು, ಉತ್ತರ ಕೊಡ್ಬೇಕು ಬಂದು ಉತ್ತರ ಕೊಡ್ಬೇಕು ಹಿಂಬಾಲ.
ಕ್ಷುಲ್ಲಕ ಕಾರಣಕ್ಕಾಗಿ ಎರಡು ಕೋಮುಗಳ ನಡುವೆ ಮಾರಾಮಾರಿ ನಡೆದಿರುವ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಅಂಗಡಿಗಳ ಪಾರ್ಕಿಂಗ್ ಜಾಗಕ್ಕಾಗಿ ಪರಸ್ಪರ ಹೊಡೆದಾಡಿಕೊಂಡಿದ್ದಾರೆ. ತಾರಿಹಾಳ ಗ್ರಾಮದಲ್ಲಿ ಘಟನೆ ನಡೆದಿದ್ದು ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಗಲಾಟೆಯಲ್ಲಿ ಇಬ್ಬರಿಗೆ ಗಂಭೀರ ಗಾಯಗಳಾಗಿದ್ದು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಘಟನೆ ಸಂಬಂಧ ಎರಡೂ ಕಡೆಯ 10ಕ್ಕೂ ಹೆಚ್ಚು ಯುವಕರನ್ನ ಗ್ರಾಮೀಣ ಠಾಣಾ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಕಂಕಣವಾಡಿ ಗುರ್ಲಾಪುರ ಹೆದ್ದಾರಿ ಮೇಲೆ ಭೀಕರ ಅಪಘಾತ ಸಂಭವಿಸಿದೆ. ಘಟನೆಯಲ್ಲಿ ಬೈಕ್ಗೆ ಹಿಂಬದಿಯಿಂದ ಟ್ರಕ್ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಬೈಕ್ ಸವಾರರು ಸಾವನ್ನಪ್ಪಿದ್ದಾರೆ. ಶ್ರೀಶೈಲ ಹಾದಿಮನಿ ಸುರೇಶ್ ಎಂಬ ಬೈಕ್ ಸವಾರರು ಸಾವಿಗೀಡಾಗಿದ್ದಾರೆ. ಅಪಘಾತದ ಪರಿಣಾಮ ಹೆದ್ದಾರಿ ಮೇಲೆ ಕೆಲಕಾಲ ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ಸ್ಥಳಕ್ಕೆ ಮೂಡಲಗಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ವಿಜಯಪುರದ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದ ಎದುರು ದಲಿತ ವಿದ್ಯಾರ್ಥಿ ಪರಿಷತ್ ಪ್ರತಿಭಟನೆ ನಡೆಸಿದೆ. ವಸತಿ ನಿಲಯದಲ್ಲಿ ಕಳಪೆ ಗುಣಮಟ್ಟದ ಆಹಾರ ನೀಡುತ್ತಿರುವ ಆರೋಪ ಮಾಡಿದ್ದಾರೆ. ಅಲ್ಲದೆ ವಿದ್ಯಾರ್ಥಿನಿಯರಿಗೆ ಅವಾಚ್ಯ ಪದ ಬಳಕೆ ಮಾಡಿದ ಆರೋಪವನ್ನ ಮಾಡಿದ್ದಾರೆ. ವಿದ್ಯಾರ್ಥಿ ನಿಲಯದಲ್ಲಿ ಹೆಚ್ಚುವರಿ ಶುಲ್ಕ ಪಡೆಯಲಾಗ್ತಾ ಇದೆ ಅಂತ ದೂರಿ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ರು. ಹಾಸನದ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಧಾರಾಕಾರ ಮಳೆಯಾಗಿದೆ. ಇದರಿಂದ ಟ್ರಾಫಿಕ್ ಜಾಮ್ ಉಂಟಾಗಿದ್ದು, ಈ ಮಧ್ಯೆ ಕಾರು ಚಾಲಕರಿಬ್ಬರು ಹೊಡೆದಾಡಿಕೊಂಡಿದ್ದಾರೆ. ಘಟನೆ ಆಲೂರು ತಾಲೂಕಿನ ಚೌಳಗೆರೆ ಟೋಲ್ ಬಳಿ ನಡೆದಿದೆ. ಒಂದಿಲ್ಲೊಂದು ಕಾರಣಗಳಿಗಾಗಿ ಚೌಲಗೆರೆ ಟೋಲ್ ಬಳಿ ನಿತ್ಯ ಗಲಾಟೆಗಳು ವರದಿಯಾಗ್ತಾ ಇವೆ. ಗಲಾಟೆಯಿಂದ ಹೆದ್ದಾರಿಯಲ್ಲಿ ಇನ್ನಷ್ಟು ಹೊತ್ತು ಟ್ರಾಫಿಕ್ ಜಾಮ್ ಉಂಟಾಗಿ ಇತರೆ ಸವಾರರಿಗೆ ಕಿರಿಕಿರಿ ಕೂಡ ಆಯಿತು.
ಆ ಪರಿಸ್ಥಿತಿ ತಂದಿಟ್ಟವ್ರಲ್ಲಿ ಆಗಿದೆ ಅಂತಂದ್ರೆ ಇವ್ರು ಜಾಮ್ ಮಾಡ್ಕೊಂಡು ಇವತ್ತು ಜನಗಳನ್ನ ಹೊಡೆದಾಡ್ತಾ ಇದ್ದಾರೆ.
ಆರ್ಸಿಬಿ ಕಾಲ್ತುಳಿತ ದುರಂತ ಖಂಡಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಭಟನೆ ನಡೆಸಿದೆ. ಸಂಸದ ಡಾಕ್ಟರ್ ಕೆ ಸುಧಾಕರ್, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಚಂದ್ರಗೌಡ ನೇತೃತ್ವದಲ್ಲಿ ಶಿಡ್ಲಘಟ್ಟ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಗಿದೆ. ಕಾಂಗ್ರೆಸ್ ಸರ್ಕಾರ ವೈಫಲ್ಯದಿಂದ 11 ಜನ ಅಮಾಯಕರು ಬಲಿಯಾಗಿದ್ದಾರೆ. ಹಿಂದೆಂದೂ ಕಾಣದ ದುರಾಡಳಿತ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇದೆ ಅಂತ ಕೆಂಡ ಕಾರಿದ್ದಾರೆ. ಬಾಗಲಕೋಟೆಯಲ್ಲಿ ಜಿಲ್ಲಾಡಳಿತ ಭವನದ ಎದುರು ಹಿರಿಯ ನಾಗರಿಕರು ಧರಣಿ ನಡೆಸಿದ್ದಾರೆ. ಅಂತಾರಾಷ್ಟ್ರೀಯ ಹಿರಿಯ ನಾಗರಿಕರ ದೌರ್ಜನ್ಯ ತಡೆ ದಿನಾಚರಣೆ ನಿಮಿತ್ತ ಸತ್ಯಾಗ್ರಹ ನಡೆಸಿದ್ದಾರೆ. ರಾಜ್ಯ ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಧರಣಿ ನಡೆಸಲಾಯಿತು. ಹಿರಿಯ ನಾಗರಿಕರನ್ನ ರಾಷ್ಟ್ರದ ಸಂಪತ್ತೆಂದು ಘೋಷಿಸಬೇಕು, ಮಾಸಿಕ 10,000 ವೃದ್ಧಾಪ್ಯ ವೇತನ ನೀಡಬೇಕು, ಹೀಗೆ ಹತ್ತಾರು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮುಖೇನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಕಾಲ್ತುಳಿತ ಪ್ರಕರಣದಲ್ಲಿ ಸಿಎಂ ಡಿಸಿಎಂ ರಾಜೀನಾಮೆಗೆ ಒತ್ತಾಯಿಸಿ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆ ನಡೆಸಿದೆ. ಧಾರವಾಡದಲ್ಲಿ ಜುಬ್ಲಿ ಸರ್ಕಲ್ನಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಅಧಿಕಾರ ಕೂಗಿ ಆಕ್ರೋಶ ಹೊರಹಾಕಿದ್ರು. ಮಳೆಯಲ್ಲೂ ಪ್ರತಿಭಟನೆ ನಡೆಸಿದ ಬಿಜೆಪಿ ಕಾರ್ಯಕರ್ತರು ಸಿಎಂ ಡಿಸಿಎಂ ಕೂಡಲೇ ರಾಜೀನಾಮೆ ನೀಡುವಂತೆ ಆಗ್ರಹಿಸಿದ್ರು. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಇರಾನ್ ಇಸ್ರೇಲ್ ಧರ್ಮಯುದ್ಧ, ಜಗತ್ತೆಲ್ಲ ಅಲ್ಲೋಲ ಕಲ್ಲೋಲ.